BSY BYV ನಾಯಕತ್ವಕ್ಕೆ ಭಾರಿ ವಿರೋಧ. ದಿಲ್ಲಿ ನಾಯಕರ ಕೈ ಸೇರ್ತು ಸೀಕ್ರೆಟ್ ರಿಪೋರ್ಟ್. ರಾಜ್ಯ BJPಯಲ್ಲಿ ನಾಲ್ಕನೇ ಬಣ ರೊಚ್ಚಿಗೆದ್ದಿದ್ದಕ್ಕೆ. ರಾಜ್ಯ BJPಯಲ್ಲಿ ಬಣಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಿದೆ. ಆರಂಭದಲ್ಲಿ ಯತ್ನಾಳ್ ಬಣ ಮತ್ತು vijayendra ಬಣ ಅಂತೇಳಿ ಎರಡು ಬಣಗಳು ಮಾತ್ರ ಇದ್ವು. ಆನಂತರ ಈ ಎರಡು ಬಣಗಳಿಂದ ಅಂತರ ಕಾಯ್ದುಕೊಂಡಿದ್ದ ತಟಸ್ಥ ಬಣ ಸೃಷ್ಟಿಯಾಗಿತ್ತು. ಈ ಬಣದಲ್ಲಿ ಮಾಜಿ ಸಿಎಂಗಳಾದ ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡ ಮತ್ತು ಜಗದೀಶ್ ಶೆಟ್ಟರ್ ಅಂತವರಿದ್ರು. ಈ ಬಣ ಇಬ್ಬರ ಜಗಳದ ಲಾಭ ಗಿಟ್ಟಿಸಿಕೊಳ್ಳಲು ಕಾದು ಕೂತಿತ್ತು. ಆದ್ರೆ ಇದೀಗ ಈ ಮೂರು ಬಣಗಳನ್ನ ಬಿಟ್ಟು ಮತ್ತೊಂದು ಬಣ ಸೃಷ್ಟಿಯಾಗಿದೆ. ಅದುವೇ ನಾಲ್ಕನೇ ಬಣ. ಈ ಬಣ ಕೂಡ BY Vijayendra ಮತ್ತು ಮಾಜಿ ಸಿಎಂ ಬಿಎಸ್ Yediyurappa ವಿರುದ್ಧ ರೊಚ್ಚಿಗೆದ್ದಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ನಾಲ್ಕನೇ ಬಣ ರೊಚ್ಚಿಗೆದ್ದಿದ್ದಕ್ಕೆ ದಿಲ್ಲಿ ನಾಯಕರ ಕೈ ಸೇರಿದ ಆ ಸೀಕ್ರೆಟ್ ರಿಪೋರ್ಟ್ ನಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ನಾಯಕತ್ವದ ವಿರುದ್ಧ ರಾಜ್ಯ BJPಯಲ್ಲಿ ದಿನೇ ದಿನೇ ಆಕ್ರೋಶ ಹೆಚ್ಚಾಗ್ತಿದೆ. ಯತ್ನಾಳ್ ಬಣ ಆರೋಪಿಸಿದಂತೆ BY Vijayendra ಮತ್ತು ಬಿಎಸ್ Yediyurappa ಕುಟುಂಬಸ್ಥರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರಂತೆ. ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂದಿವೆ. ಈ ಕುರಿತ ವರದಿಯೊಂದು ಈಗಾಗಲೇ ದಿಲ್ಲಿ bjp ನಾಯಕರ ಕೈ ಸೇರಿದೆ. ಹೀಗಾಗಿ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಮುಂದೆ ಅದ್ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು, ಕರ್ನಾಟಕದಲ್ಲಿ bjp ಪಕ್ಷವನ್ನ ಸಂಘಟಿಸೋದು ಹೇಗೆ ಅನ್ನೋ ಚಿಂತೆಯಲ್ಲಿ bjp ನಾಯಕರು ಮುಳುಗಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ನಿನ್ನೆ ಸಂಜೆ ದಾವಣಗೆರೆಯಲ್ಲಿ ಹರಿಹರದ bjp ಶಾಸಕ ಬಿಪಿ ಹರೀಶ್ ಮಾಜಿ ಸಿಎಂ ಬಿಎಸ್ Yediyurappa ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮಾಜಿ ಮುಖ್ಯಮಂತ್ರಿ Yediyurappa ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. Yediyurappa ಅವರು ರಾಷ್ಟ್ರೀಯ ನಾಯಕರನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಅಂತೇಳಿ ಬಿಪಿ ಹರೀಶ್ ನೇರವಾಗಿ ಆರೋಪಿಸಿದ್ದಾರೆ. Yediyurappa ಯಾವಾಗಲೂ ರಾಷ್ಟ್ರೀಯ ನಾಯಕರನ್ನ ಬ್ಲಾಕ್ ಮೇಲ್ ಮಾಡುತ್ತಲೇ ಬಂದಿದ್ದಾರೆ. ರಾಷ್ಟ್ರೀಯ ನಾಯಕರು ನಮ್ಮ ಜೊತೆಯಲ್ಲಿಲ್ಲ ಅನ್ನೋ ಭಾವನೆ ಅವರಿಗೆ ಬಂದಿದೆ. ಹಾಗಾಗಿ ಅವರು ರಾಷ್ಟ್ರೀಯ ನಾಯಕರನ್ನ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಅಂತೇಳಿ ಬಿಪಿ ಹರೀಶ್ ಹೇಳಿದ್ದಾರೆ. ಈ ಹಿಂದೆ Yediyurappa ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸುವಾಗ ಲಿಂಗಾಯತ ಸ್ವಾಮೀಜಿಗಳನ್ನಿಟ್ಕೊಂಡು ಆಟ ಆಡುತ್ತಿದ್ರು. ಈಗಲೂ ಸಹ ಲಿಂಗಾಯತ ಸಮಾವೇಶ ಮಾಡುತ್ತಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ BY Vijayendra ಬದಲಾವಣೆ ಆಗಲೇಬೇಕು, ಜೊತೆಗೆ ಪಕ್ಷ ವಿರೋಧಿಗಳು ಹಾಗೂ ಮ್ಯಾಚ್ ಫಿಕ್ಸರ್ಸ್ ಗಳಿಗೆ ಪಾಠ ಕಲಿಸಲೇಬೇಕು ಅಂತೇಳಿ ಪರೋಕ್ಷವಾಗಿ ಮಾಜಿ ಸಚಿವ ರೇಣುಕಾಚಾರ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇಷ್ಟಕ್ಕೆ ನಿಲ್ಲದ ಶಾಸಕ ಹರೀಶ್, ನಮಗೆ ಯಾವುದೇ ಭಯವಿಲ್ಲ, ನಾವು ಪ್ರಾಮಾಣಿಕ ಕಾರ್ಯಕರ್ತರು, ಭ್ರಷ್ಟಾಚಾರ ಮಾಡುವವರು ಮತ್ತು ಮ್ಯಾಚ್ ಫಿಕ್ಸಿಂಗ್ ಮಾಡುವವರೆಲ್ಲರೂ ನಾಶವಾಗಲಿ. Yediyurappa ಆಗಲಿ, ಯತ್ನಾಳ್ ಆಗಲಿ, ಯಾರೇ ಆಗಲಿ ನಮಗೆ ಹೆದರಿಕೆ ಇಲ್ಲ. ನಾನು ಯತ್ನಾಳ್ ಬೆಂಬಲಿಗನಲ್ಲ, ನಾನು ದಾವಣಗೆರೆಯವನು, ಯತ್ನಾಳ್ ವಿಜಯಪುರದವರು. ದಾವಣಗೆರೆಯಲ್ಲಿ ನಡೆಯುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ Yediyurappa ಮಾಡಿರುವ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತೇನೆ ಅಂತೇಳಿ ಹರೀಶ್ ಹೇಳಿದ್ದಾರೆ. ಇನ್ನ Yediyurappa ಮತ್ತು BY Vijayendra ಬಗ್ಗೆ ಪಕ್ಷದ ವರಿಷ್ಠರಿಗೆ ಹಾಗೂ ಸಂಸದರಿಗೆ ದೂರು ನೀಡಿದ್ದೇವೆ. ಅವರು ಸಹ ಇವರ ಬಗ್ಗೆ ನಮ್ಮ ಮುಂದೆ ಗುಣಗಾನ ಮಾಡಿದ್ದಾರೆ. BY Vijayendra ಜೊತೆ ಓಡಾಡುವ ಪಕ್ಷ ವಿರೋಧಿಗಳಿಗೆ ತಕ್ಕ ಪಾಠ ಆಗಲಿದೆ ಅಂತೇಳಿ ಬಿಪಿ ಹರೀಶ್ ಎಚ್ಚರಿಸಿದ್ದಾರೆ. Vijayendra ವಿರುದ್ಧ ನನ್ನ ಹೋರಾಟ ನಿರಂತರವಾಗಿರುತ್ತೆ, ಯತ್ನಾಳ್ ಜೊತೆ ಇರಲಿ ಬಿಡಲಿ, ನನ್ನ ಹೋರಾಟ ಮಾತ್ರ ನಿರಂತರವಾಗಿ ನಡೆಯುತ್ತೆ ಅಂತೇಳಿ ಶಾಸಕ ಬಿಪಿ ಹರೀಶ್ ಹೇಳಿದ್ದಾರೆ. ಅದೇನೇ ಇರಲಿ, ರಾಜ್ಯ BJPಯಲ್ಲಿ ಒಂದಲ್ಲ ಎರಡಲ್ಲ ನಾಲ್ಕರಿಂದ ಐದು ಬಣಗಳು ಸೃಷ್ಟಿಯಾಗಿವೆ. ಇದರಿಂದ ರಾಜ್ಯ bjp ಮನೆಯೊಂದು ಹತ್ತಾರು ಬಾಗಿಲುಗಳಂತಾಗಿದೆ. ಇದರಲ್ಲಿ ಬಹುತೇಕ ಬಣಗಳ ಟಾರ್ಗೆಟ್ ಬಿಎಸ್ Yediyurappa ಮತ್ತು ಅವರ ಪುತ್ರ BY Vijayendra.
ಹೀಗಾಗಿ ಸದ್ಯದಲ್ಲೇ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದು ಫಿಕ್ಸು ಅನ್ನೋ ಮಾತುಗಳು ಹರಿದಾಡ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.